ನಮಸ್ಕಾರ ರೈತ ಮಿತ್ರರೇ, ಹುಳ್ಳಿಕಾಯಿ ಬೆಳೆಯ ಮೂರನೇ ವಿಡಿಯೋಗೆ ಸ್ವಾಗತ. ಈಗ ನೋಡ್ತಾ ಇದ್ದೀರಾ, ಆಲ್ರೆಡಿ ಒಂದು ಕುಯ್ಲಾಗಿದೆ. ಕುಯ್ದಿರುವಂಥ ಹುಳ್ಳಿಕಾಯಿನ ತೋರಿಸ್ತೀನಿ ನೋಡಿ. ಮತ್ತೆ ಹೂವು ಮತ್ತು ಚೊಟ್ಟು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಕುಯ್ಲು ಆಗಿದೆ ಆಲ್ರೆಡಿ. ನೋಡಿ, ಇದು ನೆಕ್ಸ್ಟ್ ಕುಯ್ಲಿಗೆ ರೆಡಿ ಆಗ್ತಾ ಇರೋದು. ಅಷ್ಟೇ ಹೂವುಗಳು ಕೂಡ ಇದೆ ನೋಡಿ. ನೋಡಿ, ಇಲ್ಲೆಲ್ಲ ಕಟಾವು ಮಾಡಿದ್ದೀವಿ. ಕಟಾವು ಮಾಡಿ ಮೊದಲನೇ ಸಲ ಇದು ಪಿಕ್ ಮಾಡ್ಕೊಂಡಿರೋದು. ಪಿಕ್ ಮಾಡಿದ್ಮೇಲೆ ಒಂದು ಸಲ DAP ಹಾಕಿ ಇವತ್ತು ಒಂದು ರೌಂಡ್ DAP ಹಾಕಿದ್ದೀವಿ. ಮತ್ತು ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದೀವಿ. ಇದೆಲ್ಲ ನೋಡಿ, ಇಲ್ಲಿ ಬರ್ತಾ ಇರೋದೆಲ್ಲ ಬಂದು ಎರಡನೇ ಕಟಾವಿಗೆ ಆಗುತ್ತೆ. ಇನ್ನೂ ಸಾಕಷ್ಟು ಇದೆ. ಇವತ್ತು ಕಟಾವು ಮಾಡಿರೋದು ಕೂಡ ತೋರಿಸ್ತೀವಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿ. ಎಲ್ಲೂ ಕೂಡ ಡ್ಯಾಮೇಜ್ ಇಲ್ಲ ಕಾಯಿಗಳಲ್ಲಿ. ಏನೀಗ ನೋಡ್ತಾ ಇದ್ದೀರಾ, ಇದು ಫಸ್ಟ್ ಟೈಮ್ ಹಾರ್ವೆಸ್ಟ್ ಮಾಡಿರೋಂಥದ್ದು. ತುಂಬ ಚೆನ್ನಾಗಿ ಇದೆ. ಡಿಸೀಸಸ್ ಆಗಿರ್ಬೋದು, ಇಲ್ಲ ಕಾಯಿ ಡ್ಯಾಮೇಜ್ ಆಗಿರ್ಬೋದು, ಯಾವುದೂ ಇಲ್ಲ. ಕಾಯಿ ಯಾವುದೇ ರೀತಿ ಡ್ಯಾಮೇಜ್ ಬರಬಾರ್ದು ಅಂತ ಹೇಳಿದ್ರೆ ಮದ್ದು ಪ್ಲಾಂಟಲ್ಲಿ ಯಾವುದೇ ರೀತಿ ಡಿಸೀಸಸ್ ಇರಬಾರ್ದು. ರೋಗಗಳು ಪ್ಲಾಂಟಲ್ಲಿ ಇದೆ ಅಂತ ಹೇಳಿದ್ರೆ ಮಾತ್ರ ನಿಮಗೆ ಕಾಯಿ ಡ್ಯಾಮೇಜ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮಿಕ್ಕಿದ ಅಪ್ಡೇಟ್ ಮಾಡ್ತೀನಿ.